ಸಾಧಕರ ಪರವಾಗಿ ಪ್ರಶಸ್ತಿಯನ್ನ ಪಡೆದಂತಹ ಶ್ರೀಯುತ ಎಸ್ ಎನ್ ಗೋಪಿನಾಥ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬಂದು ಒಂದೆರಡು ಹಿತನುಡಿಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಜೋರಾದ ಚಪ್ಪಾಳೆ ಬರಲಿ ನಮ್ಮ ಸಾಧಕರಾದಂತಹ ಶ್ರೀಯುತ ಎಸ್ ಎನ್ ಗೋಪಿನಾಥ್ ಸರ್ ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಿರಾತಂಕ. ಕಳೆದ ಐದು ವರ್ಷಗಳಿಂದ ಸತತವಾಗಿ ಈ ಹೆ- ಕನ್ನಡ ಹೆಚ್ ಆರ್ ಸಮ್ಮೇಳನ ಮಾಡಕ್ಕೆ ಮಾಡ್ತಾ ಬರ್ತಾ ಇದ್ದಾರೆ. ಅಫ್ಕೋರ್ಸ್ ಶೇಖರ್ ಅವರು ನನ್ನ ಬಗ್ಗೆ ನಾಲ್ಕು ನಿಮಿಷದ ಒಂದು ಕಿರುಪರಿಚಯ ಮಾಡಿಕೊಟ್ರಲ್ಲ, ಬಸವಣ್ಣವ್ರು ಹೇಳ್ದಂಗೆ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರು ಅಂತ. ದಯವಿಟ್ಟು ಅದನ್ನೆಲ್ಲ ಇಗ್ನೋರ್ ಮಾಡಿ. ಇವತ್ತು ಸುಮಾರು ಜನ ಯಂಗ್ಸ್ಟರ್ಸ್ ಇದ್ದಾರೆ. ಇವತ್ತು ಇನ್ನೊಂದು ಹೆಮ್ಮೆ ಏನು ಅಂದರೆ, ನಮ್ಮ ರೋಶ್ನಿಯವ್ರು ಸುಮಾರು ಜನ ಇದ್ದೀರಿಲ್ಲಿ, ರೋಶ್ನಿ ಕಿರಣಗಳು ಅಂತೀನಿ ನಾನು. ಇಬ್ಬರು ರೋಶ್ನಿಯವ್ರಿಗೆ ಇವತ್ತು ಸನ್ಮಾನ ಆಗಿರೋದು. ಗೋಪಾಲ್ ನನಗೆ ಒನ್ ಇಯರ್ ಜೂನಿಯರ್ ಅವನು, ಸೆವೆಂಟಿ ಸೆವೆನ್ ಬ್ಯಾಚ್ ಅವನು, ನಾನು seventy six batch. In that way no I am proud. Of course why I am talking about this is, ನಮ್ಮ ವೃತ್ತಿ ಯಾವುದೇ ಇರ್ಬೋದು ಸ್ನೇಹಿತರೆ, ನಮ್ಮ ವೃತ್ತಿಯ ಬಗ್ಗೆ ಹೆಮ್ಮೆ. In fact Doctor C R C aptly puts it, ನೀವು ಮಾಡೋ ಕೆಲಸ ಎಂಜಾಯ್ ಮಾಡಿ ಮಾಡಿ ಎಂಜಾಯ್ ಮಾಡಿದ ಮೇಲೆ ಹ್ಯಾಪಿಯಾಗಿರಿ ಅಂತ. ಸೊ ವೃತ್ತಿಯ ಬಗ್ಗೆ ಹೆಮ್ಮೆ, ವಿಶ್ವಾಸ, ನಮ್ಮದು ಅನ್ನೋ ಭಾವನೆ, ಸೆನ್ಸ್ ಆಫ್ ಓನರ್ಶಿಪ್, ಮತ್ತು ಟೋಟಲ್ ಫೈತ್, ನಾವೇನು ಮಾಡ್ತೀವಿ ಅದರ ಬಗ್ಗೆ ಬಲವಾದ ನಂಬಿಕೆ ಸ್ನೇಹಿತರೆ. ಅದು ಕೌನ್ಸಿಲಿಂಗ್ ಇರ್ಬೋದು, ಇಲ್ಲ ಯಾವುದೋ ಒಂದು ಡೊಮೆಸ್ಟಿಕ್ ಎನ್ಕ್ವೈರಿ ಮಾಡೋದಿರ್ಬೋದು. ಫಾರ್ಚುನೇಟ್ಲಿ ಇವತ್ತು ನಾನೇನು ಎನ್ಕ್ವೈರಿಗಳು ಮಾಡ್ತೀನಿ, ಒಂದಿಬ್ಬರು ಮೂರು ಜನ ಕಾರ್ಮಿಕ ಮುಖಂಡರು ಇಲ್ಲಿದ್ದಾರೆ, ಕೆನಾ ಮೆಟಲ್ ಗಂಗ್ಬೈಯರೇ ಅವರಿದ್ದಾರೆ. So that is a great news, I am sure you know. So ಆ ಮೂರನ್ನ ಇಟ್ಕೊಂಡ್ರೆ ನಾವು ಜೀವನದಲ್ಲಿ ಏನೇನು ಬೇಕಾದ್ರೂ ಸಾಧಿಸ್ಬೋದು ಅಂತ. ಶೇಖರ್ ಹೇಳ್ದಂಗೆ I come from a very small town. Of course ನಾ I am popularly known as Davanagere Gopinath ಅಂತಾನೆ, though my native is Sondekola, born and brought up in Davanagere. So ನಮ್ಮ ನಂಬಿಕೆ, ವಿಶ್ವಾಸ ಇವನ್ನ ಇಟ್ಕೊಂಡು ನಮ್ಮ ಹ್ಯೂಮನ್ ರಿಲೇಷನ್ಸಲ್ಲಿ ನಲವತ್ತೈದು ವರ್ಷ ಮಣ್ಣು ಹೊತ್ತಿದ್ದೀನಿ ಅಂತೀನಿ ನಾನು. ಹಾಂ, ಏನೋ ಸಾಧಿಸಿದ್ದೀನಿ ಅಂತ ಹೇಳಲ್ಲ, ಮಣ್ಣು ಹೊತ್ತಿದ್ದೀನಿ ಅಂತ ಹೇಳ್ಬೋದು. ಅದರಲ್ಲಿ ಮೊಟ್ಟ ಮೊದಲನೇದು ಸ್ನೇಹಿತರೆ ಸೆಲ್ಫ್ ಡೆವಲಪ್ಮೆಂಟ್, ಎಜುಕೇಷನ್ ಫ ಮೊದಲನೇ ಈ please keep it in mind, specially youngsters. ನಮ್ಮ ಒಳಗಿನ ಒಂದು ಜ್ಞಾನವನ್ನು ಹೆಚ್ಚಿನ ಮಾಡ್ಕೊಳ್ಳೋ ಕೆಲಸ, educate yourself, self development books ಓದಿ, ನಮ್ಮ ಹೆಚ್ ಆರ್ ಫೀಲ್ಡ್ ಬಗ್ಗೆ ಬುಕ್ಸ್ ಓದಿ, ಕೇಸ್ ಲಾಸ್ ಓದಿ. ಜ್ಞಾನದಾಹ ಅನ್ನೋದು ಹೇಗೆ ಅಂದರೆ ನಾವು ಕೊನೆಯ ಉಸಿರು ಬಿಡೋ ತನಕನೂ ಜ್ಞಾನದಾಹ ಇರಬೇಕಂತೆ. ಆವಾಗಲೇ ನಾವು ಏನಾದರೂ ಒಂದು ಸಾಧಿಸೋಕ್ಕಾಗೋ ಜೀವನದಲ್ಲಿ. ಕಲಿಯುವಿಕೆಗೆ ಅಂತ್ಯ ಇಲ್ಲ ಅಂತ. ಎರಡನೇ ಈ empathy. In fact C R C has already shared, even Srinivas ಅವರು ಶೇರ್ ಮಾಡಿದರು. ಬೇರೆಯವರ ದೃಷ್ಟಿಯಿಂದ ಸಮಸ್ಯೆಗಳನ್ನೇ ನೋಡೋ ಪ್ರಾಮಾಣಿಕ ಪ್ರಯತ್ನ. ಸಿ ಆರ್ ಸಿ ಭಾಳ ಚೆನ್ನಾಗಿ ಹೇಳಿದರು, ಬಾಡಿ ಲ್ಯಾಂಗ್ವೇಜ್, ಒಬ್ಬರ ಮುಖ ಒಬ್ಬರು ನೋಡಿ ಅಂತ. ಇನ್ಫ್ಯಾಕ್ಟ್ ನಾನೇನು ಒಂದು ಎರಡು ಸಾವಿರಕ್ಕೂ ಹೆಚ್ಚಿನ ಆಂತರಿಕ ವಿಚಾರಣೆಗಳು ಮಾಡಿದ್ದೀನಿ, ಅಲ್ಲಿ ನಾನು ಮಾಡೋ ಪ್ರಯತ್ನನೇ ಇದು ಸ್ನೇಹಿತರೆ. ಅವರು ಬಾಡಿ ಲ್ಯಾಂಗ್ವೇಜಲ್ಲಿ I get some signals. ನನ್ನ ಕ್ಲೈಂಟ್ಸ್ ಇದ್ದಾರೆ ಇಲ್ಲಿ, ಕೆನ್ನಾ ಮೆಟಲ್ನವ್ರು ಇದ್ದಾರೆ, Santosh is there, Toyota group.
Ninety five percent of the cases dismiss ಆಗದಂಗೆ ಅವನ್ನ ಕೌನ್ಸಿಲಿಂಗ್ ಮಾಡಿ, ಅವನ ಮನಸ್ಸಿನ ಪರಿವರ್ತನೆ ಮಾಡಿ, aligning himself to the values of the organisation ಅಂತೀವಲ್ಲ, ಆ ಮೌಲ್ಯಗಳ ಜೊತೆ ಹೊಂದಾಣಿಕೆ ಮಾಡೋ ಪ್ರಯತ್ನ ಮಾಡ್ತೀವಿ. ಅಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ರೀಸನ್ is, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಸೆನ್ಸ್ ಇರುತ್ತಂತೆ, natural sense of right and wrong ಅಂತ. ಸರಿ ಯಾವುದು ತಪ್ಪು ಯಾವುದು ಅಂತ ವಿಶ್ಲೇಷಣೆ ಮಾಡೋ ಶಕ್ತಿ. ಪ್ರಾಬ್ಲಿ ನಾನು ಮಾಡೋ ಪ್ರಯತ್ನ ಅದೇನೆ, more than getting into the process of enquiry, ಅವನ್ನ I try to convince him. ಆಯ್ತಪ್ಪ, ಎನ್ಕ್ವೈರಿ ನೀನೇನೇ ಡಿಫೆಂಡ್ ಮಾಡು, ವರ್ಕರ್ಸು ನಮ್ಮ ಮ್ಯಾನೇಜ್ಮೆಂಟ್ ವಿಟ್ನೆಸ್ಗಳಿಗೆ ಪಾರ್ಟಿ ಸವಾಲು ಮಾಡು, ನಿನ್ನ ನೀನು ಸಮರ್ಥಿಸ್ಕೋ, ಒಪ್ತೀನಿ, ಬಟ್ ನಿಂದ ಕಾನ್ಷಿಯಸ್ ಇದೆಯಲ್ಲ, natural sense of right and wrong, ಒಬ್ಬನೇ ರಾತ್ರಿ ಮಲಗಿದ್ದಾಗ ಯೋಚನೆ ಆಲೋಚನೆ ಮಾಡು, ನಿನ್ನ ಮನಸ್ಸಿನ ಒಳಹೊಕ್ಕು ನೋಡು. ಸಿ ಆರ್ ಸಿ ಅವರು ಅದನ್ನೂ ಹೇಳಿದರು, ಇಂಟ್ರಾಸ್ಪೆಕ್ಷನ್ ಅಂದರು. ನಾನು ಅದನ್ನು ಎವ್ಯಾಲ್ಯೂಯೇಷನ್ ಅಂತೀನಿ. ಥರ್ಡ್ ಇ, ಮೌಲ್ಯಮಾಪನ, ನಮ್ಮನ್ನೇ ನಾವು ಆತ್ಮವಿಶ್ಲೇಷಣೆ ಮಾಡ್ಕೊಳ್ಳೋ ಪ್ರಯತ್ನ. ಸಿ, ನಾವು ಬೇರೆಯವ್ರನ್ನ ಮೆಚ್ಚಿಸ್ಬೋದು ಸ್ನೇಹಿತರೆ. ಗಂಡ ಹೆಂಡತಿ ನಡುವೆ ಜಗಳ ಆದಾಗ I am right ಅಂತ ನಾನು ವಾದ ಮಾಡ್ಬೋದು. ಬಟ್ ಒಬ್ಬನೇ ವಿಶ್ಲೇಷಣೆ ಮಾಡುವಾಗ, ಛೇ ಅನ್ನೆಸರ್ಲಿ ನಾನು ದುಡುಕ್ಬಿಟ್ನಲ್ಲಪ್ಪ, ಕೋಪ ಮಾಡ್ಕೊಂಬಿಟ್ಟೆ, ಬೈದ್ಬಿಟ್ಟೆ, ಎಂಟ್ರೆನ್ಸಲ್ಲಿ ಸೆಕ್ಯೂರಿಟಿ ಅವನಿಗೆ ಕೆಟ್ಟನಾಗಿ ಬೈದು ಬಂದೆ, ಏನಪ್ಪ ಹಿಂಗಾಗೋಯ್ತು ಅಂತ. Then you know we start regulating our behaviour. ನಮ್ಮ ಒಂದು ವರ್ತನೆಯನ್ನು ಬದಲಾವಣೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಇನ್ಫ್ಯಾಕ್ಟ್ ನಾನು ಬೇಂದ್ರೆಯವರ ಪಟ್ಟ ಶಿಷ್ಯ, ನನ್ನ ಫ್ರೆಂಡ್ ಗೋಪಾಲು ಅಷ್ಟೇ. ಅವ್ರು ಯಾವುದೇ ಭಾಷಣಕ್ಕೆ ಬರಲಿ ಒಂದು ಮಾತು ಹೇಳೋರು. ಅಫ್ಕೋರ್ಸ್ ಅವ್ರು ದಾವಣಗೆರೆಗೆ ಫ್ರೀಕ್ವೆಂಟಾಗಿ ಬರೋರು ನಾವು ಓದ್ತಾ ಇದ್ದಾಗ. ಮನುಷ್ಯ ಹಕ್ಕಿ ಹಂಗೆ ಹಾರೋದು ಕಲ್ತ, ಮೀನು ಹಂಗೆ ಈಜೋದು ಕಲ್ತ, ಆದರೆ ಮನುಷ್ಯ ಮನುಷ್ಯ ಆಗಲಿಲ್ಲ ನೋಡ್ರಪ್ಪ ಅನ್ನೋರು ಅವರು. ಸೊ ಪ್ರಾಬ್ಲಿ ನಾವೆಲ್ಲರೂ ಆ ಮನುಷ್ಯ ಮನುಷ್ಯನಾಗುವ ಒಂದು ಸ್ವರೂಪವನ್ನು ಪಡೆದುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತೀವಿ. ಆವಾಗ ನಮ್ಮ ಸಂಬಂಧಗಳನ್ನು ಎಷ್ಟು ಬೇಕಾದರೂ ನಾವು ಪೋಷಿಸ್ಬೋದು. Relationships have to be nurtured and developed ಅಂತ. ಆ ದೃಷ್ಟಿಯಿಂದ ಇದೊಂದು ನನ್ನ ಕೆಲವೊಂದು ಸಣ್ಣ ಸಲಹೆಗಳು. ಸುಮಾರು ಜನ ನೀವು ಪ್ರಾಕ್ಟೀಸ್ ಮಾಡ್ತಿರ್ಬೋದು ಹೆಚ್ ಆರ್ನವರು. ಆ ದೃಷ್ಟಿಯಿಂದ ಇದನ್ನು ಶೇರ್ ಮಾಡೋಕ್ಕೆ ನನಗೆ ಎರಡು ನಿಮಿಷ ಅವಕಾಶ ಕೊಟ್ಟ ನಿರಾತಂಕ ಟೀಮ್ಗೆ ಮತ್ತು ನನ್ನ ನನಗಿಲ್ಲಿ ಸನ್ಮಾನಿಸಿ ನನ್ನನ್ನು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದ್ದಕ್ಕೆ ಒಂದು ಅನಂತಾನಂತ ನಮಸ್ಕಾರಗಳು.